ಹೆಣ್ಣಾಗಿ ಹುಟ್ಟಿದ ನಂತರ ಋತುಮತಿ ಅನ್ನೋದು ಒಂದು ಸಹಜ ಪ್ರಕ್ರಿಯೆ, ಪ್ರಕೃತಿ ಪ್ರಕ್ರಿಯೆ. ಅದು ಒಬ್ಬ ಹೆಣ್ಣುಮಗಳು ತಾಯಿ ಆಗಬೇಕು ಅನ್ನೋದಾದರೆ ಆ ಪ್ರಕ್ರಿಯೆ ಆಗಲೇಬೇಕಾಗತ್ತೆ. ಬಟ್ ಅಲ್ಲೂ ಕೂಡ ಕೆಲವೊಂದು ದ್ವಂದ್ವಗಳು, ಗೊಂದಲಗಳು ಇದ್ದಾವೆ ಗುರುಗಳೇ. ಹಾಗಾಗಿ ಆ ಋತುಮತಿ ಅನ್ನುವಂತಹ ಪ್ರಕೃತಿಯ ಪ್ರಕ್ರಿಯೆ, ಅದರ ಮಹತ್ವದ ಬಗ್ಗೆ ಮತ್ತಿರುವಂತಹ ಗೊಂದಲಗಳ ಬಗ್ಗೆ ನಿಮ್ಮ ವಿಚಾರ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ವಿಚಾರ ಅಮ್ಮ, ಎಲ್ಲ ನೀನೇ ಪ್ರಶ್ನೆ ಉತ್ತರ ಎರಡು ಮುಗಿಸೇ ಬಿಟ್ಟಿದ್ಯಾ. ಏನಪ್ಪ ಅದು ಅಂದರೆ, ಹೇಗೆ ನಾವು ಅದನ್ನು ತಗೋತೀವಿ ಹಾಗೆ ನಮ್ಗೆ ಅನುಕೂಲ ಆಗತ್ತೆ. ಆದರೆ ಅದು ಸತ್ಯ ನಿಜಕ್ಕೂ ನಾವು ತಗೊಳ್ಳೇಬೇಕಾ ಅನ್ನೋ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ಹೇಳಬೇಕಾಗತ್ತೆ. ಅವಶ್ಯಕತೆ ಇದೆಯಾ ಇವತ್ತಿನ ಈ ಕಾಲದಲ್ಲಿ?
ಹ್ಮ್
ನಾವು ಕೂರ್ಲಿಕ್ಕೆ ಒಂದು ಗಂಟೆ ಟೈಮ್ ಸಮಯನ ಹೇಗಪ್ಪ ಅಂತಕ್ಕಂತಹ ಪರಿಸ್ಥಿತಿ, ಅಷ್ಟೊಂದು ಮಟ್ಟಕ್ಕೆ ನಾವು ಸಮಯನ ಬಳಸಬೇಕಾಗತ್ತೆ ಬದುಕಬೇಕಂದ್ರೆ.
ಹ್ಮ್ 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 ಹ್ಮ್
ಇದರಲ್ಲಿ ಇದೊಂದು ಪ್ರತಿ ತಿಂಗಳು ಕೂಡ ಇದನ್ನು ನಾವು ಎಷ್ಟರ ಮಟ್ಟಕ್ಕೆ, ಜೊತೆ ಕೆಲಸಕ್ಕೆ ಹೋಗೋರ್ಗಂತೂ ಈ ಪ್ರಶ್ನೆ ತುಂಬ ಕಷ್ಟ.
ಹ್ಮ್
ಹೊರಗಡೆ ಓಡಾಡುವಂತಹ ಮಹಿಳೆಯರಿಗೆ ಈ ಪ್ರಶ್ನೆ ತುಂಬ ಕಷ್ಟಕರವಾದಂಥ ವಿಚಾರ.
ಹ್ಮ್ ಹ್ಮ್ ಹ್ಮ್
ಆದರೂ ಅನುಭವಿಸ್ತಾ ಇರತಕ್ಕಂತಹ ವಿಚಾರಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತ ಗೊತ್ತಿಲ್ಲದ ಕಾರಣ ಅದನ್ನು ಇವಾಗ ನಾವು ವ್ಯಕ್ತಪಡಿಸ್ಬೇಕಾಗತ್ತೆ.
ಹ್ಮ್ ಅಂದರೆ ಆಗುವ ವೈಪರೀತ್ಯಗಳು.
ಹಾಂ, ಇದರಿಂದ ಆಗ್ತಾ ಇದೆ ಅನ್ನೋದು ಗೊತ್ತಾಗಿಲ್ಲ, ಇದು ಇಲ್ಲಿ ತಪ್ಪಾಗಿದೆ ಅಂತ ಅಂದ್ಕೊಂಡಿರೋಣ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಯಾಕೆಂದರೆ ಯಾವುದಕ್ಕೆ ಯಾವುದೋ ಸಂಬಂಧ ಅದಂಗೆ ಸಾಧ್ಯ, ಅದಕ್ಕೂ ಇದಕ್ಕೂ ಸಂಬಂಧ ಅಲ್ಲ ಅಂತಕ್ಕಂಥ ವಾದ ಮಾಡೋರು ಕೂಡ ಇದ್ದಾರೆ.
ಹ್ಮ್ ಹ್ಮ್
ಆದರೆ ಆ ಸತ್ಯವಾದ ಸಂಗತಿಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ವಿಚಾರ ಮಾಡಿದಾಗ ತಗೊಳ್ಳೋದು ಬಿಡೋದು ಅವರು ಸರಿದು.
ಹ್ಮ್ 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 ಆಯಿತು.
ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ ಒಂದು ವಿಚಾರಕ್ಕೆ ಬರೋದೇ ಆದರೆ, ಇದು ಸಾಮಾನ್ಯವಾಗಿ ಮಹಿಳೆಯರಿಗೆ ಪ್ರಪ್ರಥಮ ಬಾರಿ ವಿಚಾರವನ್ನು ಹೇಳಬೇಕು ಅಂದರೆ, ಮೊದಲನೇ ವಿಷಯ ಹೇಳಬೇಕಂದ್ರೆ ಬೆನ್ನು ನೋವು,
ಹ್ಮ್ ಹ್ಮ್
ಸೊಂಟ ನೋವು,
ಹ್ಮ್
ಇದು ಎರಡನ್ನ ಗಮನಿಸ್ಕೊಂಡ್ರೆ ಬೇಕಾದಷ್ಟು ಸತ್ಯ ಸಿಗತ್ತೆ.
ಹ್ಮ್
ಈ ಮಂತ್ಲಿ ಆಗ್ತಕ್ಕಂತಹ ರಜದ ವಿಚಾರದಲ್ಲಿ ಇದರ ಸತ್ಯ ಅಡಗಿದೆ ಅಂತ ತಿಳ್ಕೊಳ್ತಕ್ಕಂಥದ್ದೇ ಇವತ್ತಿನ ರಹಸ್ಯ,
ಹ್ಮ್ ಹ್ಮ್ ಇಂಥ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅಂದರೆ ನೀವು ಸ್ವಲ್ಪ ಗಮನ ಹಾಕಬೇಕು ಅಂತೀರಿ.
Hundred percent.
ಹ್ಮ್
ಆಮೇಲೆ ನಂಬೋದು ಬಿಡೋದು ಸೆಕೆಂಡ್ರಿ.
ಹ್ಮ್ ಹ್ಮ್
ನಿಮಗದು ಅನ್ವಯ ಆಗ್ತಾ ಇದೆ, ಇದು ಸತ್ಯ ಅನ್ನೋದಾದರೆ ಇದನ್ನು ಪ್ರಾಕ್ಟಿಕಲಾಗಿ ನೀವು ಬಳಸ್ಬೋದು, ಕಾಲ ಮಿಂಚಿಲ್ಲ.
ಹ್ಮ್ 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 ಹ್ಮ್
ಅದರಿಂದ ಆಲ್ಟರ್ನೇಟ್ ಬರುತ್ತೆ. ಬಂದಾಗ ಓ ಇದಿಲ್ಲ, ಇದನ್ನು ನಾವು ತುಂಬ ತಪ್ಪು ಮಾಡ್ಕೊಂಡಿದ್ವಿ ಅಂತ ಅರ್ಥ ಆಗುತ್ತೆ. ಜೊತೆಗೆ ನೆಕ್ಸ್ಟ್ ಜನ್ರೇಷನ್ಗೂ ಕೂಡ ಒಂದು ಮಾಹಿತಿ ಆಗುತ್ತೆ.
ಹ್ಮ್
ಯಾಕೆಂದರೆ ಇವತ್ತು ಸ್ಕೂಲು ಕಾಲೇಜಿಗೆ ಹೋಗ್ತಾ ಇರ್ತಕ್ಕಂಥವ್ರು ಎಲ್ಲ ರಂಗದಲ್ಲೂ ಕೂಡ ಇದಕ್ಕೆ ಮಾನ್ಯತೆ ಕೊಡ್ತಕ್ಕಂಥ ಪ್ರಶಸ್ತವಾದ ವಿಚಾರ ಅಷ್ಟು ಸೂಕ್ತವಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಮ್ ಹೌದು.
ಹಾಗಾಗಿ ಅದಕ್ಕೋಸ್ಕರವಾಗಿ ನಾವು ಹೇಳೋದನ್ನು ಹೇಳೋಣ ಅಂತಕ್ಕಂಥ ಒಂದು ಲೆಕ್ಕಾಚಾರಕ್ಕೆ ಬಂದರೆ, ಈ ಬೆನ್ನು ನೋವು ಸೊಂಟ ನೋವು ಅಂತಕ್ಕಂಥ ವಿಷಯಕ್ಕೆ ಬಂದರೆ ದೇಹದ ಇನ್ನೆಲ್ಲ ಭಾಗಗಳು ಯಾವ್ಯಾವ ರೀತಿ ಅನುಭವಿಸುತ್ತೆ ಅಂತಕ್ಕಂಥದ್ದು ಅವರಿಗೆ ಗೊತ್ತಿರತ್ತೆ.
ಹ್ಮ್
ನೇರವಾಗಿ ಇದು ಸಾಧ್ಯವಾದಷ್ಟು ಹೆಣ್ಣಿನ ಮೇಲೆ, ಮಹಿಳೆಯರ ಮೇಲೆ ತುಂಬ ಅಪ್ಲೈ ಆಗತ್ತೆ.
ಹ್ಮ್
ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಬೇಕಾದಂತಹ ವಿಚಾರ ನೇರವಾಗಿ ಒಂದೇ ಸರ್ ಒಂದೇ ಲೈನಲ್ಲಿ ಹೇಳ್ತೀನಮ್ಮ.
ಹ್ಮ್
ಮೂರು ದಿನ ರಜಾ ನಾವು ಹಾಕಲೇಬೇಕಾ? ಯಾಕೆ ಹಾಕಬೇಕು?
ಹೌದು.
ಅದರಿಂದ ಏನು, ನಾವೆಲ್ಲ ಶುಚಿಯಾಗಿರ್ತೀವಿ, ನಮ್ಗೆ ಗೊತ್ತಾಗಿದೆ, ನಾವು ಹೇಗೆ ಬ್ಯಾಲೆನ್ಸ್ ಮಾಡ್ಕೋತೀವಿ, ಫೈನ್.
ಹ್ಞೂ
ಆದರೆ ಒಂದು ಸತ್ಯ ತಿಳ್ಕೋಬೇಕು, ಈ ಬೆನ್ನು ನೋವು ಸೊಂಟ ನೋವು ಅಂತಕ್ಕಂಥದ್ದಕ್ಕೆ ರೆಸ್ಟ್ ಬೇಕು ಅಂತ ಹೇಳ್ತಾರೆ ವೈಜ್ಞಾನಿಕವಾಗಿ ಕೂಡ.
ಹ್ಞೂ ನಿಜ.
ಹೌದು ತಾನೇ? ಅದೇ ತಾನೇ ಹೇಳೋದು, ರೆಸ್ಟ್ ತಗೊಳ್ಳಿ ಅಂತಾರೆ.
ಹೌದು.
ಈ ರೆಸ್ಟನ್ನ ತಿಂಗಳಲ್ಲಿ ಮೂರು ದಿನ ನೀವು ಬಳಸೋದೇ ಆದರೆ ನಿಮ್ಗೆ ದೇಹಕ್ಕೆ ಬೇಕಾದಷ್ಟು ಪರಿಪೂರ್ಣವಾಗಿರೋ ಸತ್ಯ ಸಿಗುತ್ತೆ.
ಹ್ಞೂ
ಆ ಮೂರು ದಿನವನ್ನು ಬಳಸೋದೇ ಆದರೆ ಇನ್ನು ಇಪ್ಪತ್ತ ಏಳು ದಿನ ಇದಕ್ಕಿರ್ತಕ್ಕಂತಹ ಒಂದು ಚಕ್ರ.
ಹ್ಞೂ
ಈ ಇಪ್ಪತ್ತೇಳು ದಿನದಲ್ಲಿ ಮೂರು ದಿನ ನೀವು ಅದಕ್ಕೆ ಮೆಡಿಷನ್ ಅಂತ ರೆಸ್ಟ್ ಅಂತ ತಗೊಳ್ಳೋದೇ ಆದರೆ ಯಾಕೆ ಚೆನ್ನಾಗಿರಬಾರ್ದು, ನೋವಿಂದ ಯಾಕೆ ಮುಕ್ತರಾಗಬಾರ್ದು?
ಹ್ಞೂ
ಈ ಪ್ರಶ್ನೆ ಎಲ್ಲರಲ್ಲೂ ಬರಬೇಕಾಗತ್ತೆ. ಹಾಗಾದರೆ ಆ ರೆಸ್ಟು ಅಂತಕ್ಕಂಥದ್ದು ಈ ಮೂರು ದಿನ ರಜಕ್ಕಿಟ್ಟಿರ್ತಕ್ಕಂಥ ಒಂದು ಭಯ, ಮುಟ್ಟಬಾರ್ದು, ಮಾತಾಡಿಸ್ಬಾರ್ದು, ರೆಸ್ಟ್ ಕೊಟ್ಬಿಡಿ,
ಹ್ಞೂ ಹ್ಞೂ ಹಿಂಗೆ ನೇರವಾಗಿ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೊಂದು ಭಯ ಅನ್ನೋದು ಲೇಪನ ಕೊಟ್ಟರು ಅಂತನಾ?
ಭಯ ಹುಟ್ಟಿಸಿದ್ದಾರೆ. ಇದನ್ನು ಭಯ ಹುಟ್ಟಿಸಿರೋದೇ ಇದು ಮೇಯ್ನ್. ಏನಪ್ಪ ಅಂದರೆ ಅವ್ರಿಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು.
ಹ್ಞೂ
ಈಗ ಪತಿದೇವರು, ಗಂಡ, ಕೆಲವರಿಗೆ ಸ್ವಲ್ಪ ಚೇಷ್ಟೆ ಮಾಡೋ ಅಭ್ಯಾಸ ಇರುತ್ತೆ, ಆ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಅವಕಾಶ ಬಿಟ್ಕೊಡಲ್ಲ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ತಪ್ಪಬೇಕು. ಮೈಂಡ್ ಫುಲ್ ಯಾವಾಗಲೂ ಫ್ರೆಶ್ನೆಸ್, ಯಾರು ತಂಟೆ ಕೊಡಬಾರ್ದು ಅಂತಕ್ಕಂತಹ ಒಂದು ವಿಚಾರಕ್ಕೆ ಅದನ್ನು ಭಯ ಹುಟ್ಟಿಸಿ ಹಿಂದಿನವರು ಇಟ್ಟಿರ್ತಕ್ಕಂಥ ಒಂದು ರಹಸ್ಯ.
ಹ್ಞೂ ಹ್ಞೂ ಹ್ಞೂ
ಎರಡನೇ ವಿಷಯಕ್ಕೆ ಬಂದರೆ, ಇವತ್ತು ನಡೀತಾ ಇರತಕ್ಕಂತಹ ನಮ್ಮ ದೇಹದ ಮಾನಸಿಕವಾದ ಹಿಂಸೆಗೆ ಇದಕ್ಕೆ ಭಾಗ್ಯಗಳಲ್ಲಿ ಹೆಣ್ಣಿಗೆ ಸೌಭಾಗ್ಯವತಿ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಅದೇ ರೀತಿ ಸಂತಾನ ಭಾಗ್ಯ ಅಂತಕ್ಕಂಥದ್ದಕ್ಕೆ ಇದೇ ಫೌಂಡೇಶನ್, ಹೌದಲ್ಲ?
ಹ್ಞೂ ಹೌದು ಹೌದು.
ಸಂತಾನ ಭಾಗ್ಯ, ಆ ಸಂತಾನ ಭಾಗ್ಯದಲ್ಲಿ ಎಲ್ಲಿ ಹೊಡೆತ ಹೊಡೆಯತ್ತೆ ಅಂದರೆ, ಇವತ್ತಿನ ಕಾಲದಲ್ಲಿ ಹುಟ್ಟೋ ಮಗುಗೆ ಹಾಲಿನ ಕೊರತೆ ಆಗ್ತಾ ಇದೆ ಸಾಕಷ್ಟು ಮಹಿಳೆಯರಲ್ಲಿ.
ಹ್ಞೂ ಹ್ಞೂ ಹೌದು.
ಇದು ಮೊದಲನೇ ಹೊಡೆತ ಅಂತ ಇನ್ನೂ ಗೊತ್ತಿಲ್ಲ.
ಹ್ಞೂ
ಅದನ್ನು ಎಲ್ಲೂ ನೀವು ಯಂತ್ರದ ಥರ ರೆಡಿ ಮಾಡೋಕ್ಕಾಗಲ್ಲ, ಪ್ರಕೃತಿದತ್ತವಾಗೇ ಬರಬೇಕು ಹಾಲು ಮಗುಗೆ, ಹೌದಲ್ಲ?
ಹ್ಞೂ ಹೌದು ಹೌದೌದು.
ಈಗ ಆ ಒಂದು ಕೊರತೆಯಿಂದ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತಕ್ಕಂಥ ಇದು ಇನ್ನೂ ಸುಮಾರು ವರ್ಷಗಳು ಬೇಕಾಗತ್ತೆ ಇದಕ್ಕೂ ಲಿಂಕ್ ಕೊಡೋಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ
ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಏನಕ್ಕಾಗತ್ತೆ ಅಂದರೆ ತಾಯಿಯಲ್ಲಿ ಇರ್ತಕ್ಕಂತಹ ಶಕ್ತಿ ಮಗುಗೆ ವರ್ಗಾವಣೆ ಆಗಿಲ್ಲ.
ಹ್ಞೂ ಹ್ಞೂ
ಸೊ ಅದನ್ನು ಹೇಗೋ ಬೆಳೆಸ್ಬಿಡ್ತಾರೆ.
ಹ್ಞೂ
ಇದು ಒಂದು ಭಾಗ. ಇನ್ನು ರೆಸ್ಟು ಏನಕ್ಕೆ ಅವಶ್ಯಕತೆ ಬೇಕಾಗತ್ತೆ ಅಂತಂದರೆ, ಆ ರೆಸ್ಟು ಮುಖ್ಯವಾಗಿ ಉಸಿರಾಟ.
ಹ್ಞೂ
ಬೆನ್ನು ನೋವಿಗೆ ಇರ್ತಕ್ಕಂಥದ್ದು ಮುಖ್ಯವಾಗಿ ಉಸಿರಾಟ.
ಹ್ಞೂ
ಆ ಋತು ಅಂತಕ್ಕಂಥ ತಿಂಗಳು ರಜಾ ಬಂದಾಗ ಹೆಂಗಸು ಮಹಿಳೆ ಹೇಗೆ ಮಲಗಬೇಕು ಅಂತ ತಿಳ್ಕೊಂಡಿದ್ದಾರಾ ಅಂತ ನಾನು ಕೇಳ್ತೀನಿ.
ಹ್ಞೂ
ಆ ಸಂದರ್ಭದಲ್ಲಿ ಮಹಿಳೆ ಹೇಗೆ ಮಲಗಿದ್ರೆ ತನ್ನ ದೇಹದಲ್ಲಿ ಆಗ್ತಕ್ಕಂಥ ವೈಪರೀತ್ಯಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಲಗುವ ರೀತಿಯಿಂದಲೇ ಸಾಧ್ಯ ಅಂತ ಹೇಳೋಣ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಮಲಗಬೇಕು? ಮಲಗೋದು ಗೊತ್ತಿಲ್ವ ನಮಗೆ? ಇಲ್ಲ, ಸಾಧ್ಯನೇ ಇಲ್ಲ.
ಹ್ಞೂ
ಏನದು ಅಂದರೆ ಊರ್ಧ್ವಮುಖವಾಗಿ ಮುಖ ಇರಬೇಕು.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಊರ್ಧ್ವಮುಖವಾಗೇ ಮುಖ ಇರಬೇಕು.
ಹ್ಞೂ
ಈಗ ಒಂದು ಡೆಲಿವರಿಗೆ ಹೋದ ಸಂದರ್ಭದಲ್ಲಿ ಹೇಗೆ ಮಲಗ್ತಿರ್ತಾರೋ ಸೇಮ್ ಡಿಟೋ ಆ ಹ್ಯಾಂಗಲಲ್ಲೇ ಆ ಮೂರು ದಿನದಲ್ಲಿ ಆ ರೀತಿಯಾಗಿ ಕಣ್ಣು ಮುಚ್ಚಿರಬೇಕು, ಕಣ್ಣು ತೆರೆದಿರಬಾರ್ದು, ಮಾತಾಡಬಾರ್ದು, ಮೌನವಾಗಿರಬೇಕು.
ಹೌದು. ಹ್ಞೂ ಹ್ಞೂ
ಇದಕ್ಕಿನ್ನ ಮುಖ್ಯವಾಗಿ ಏನು ಅಂದರೆ ಚಾಪೆ ಮೇಲೆ ಮಲಗಬೇಕು, ಮಂಚ ಬೆಡ್ ಮೇಲೆ ಮಲಗಬಾರ್ದು.
ಹ್ಮ್.
ಯಾಕೆ ಅಂದರೆ ಉಸಿರಾಟದ ವೈಪರೀತ್ಯ ಸಾಕಷ್ಟು ನಮಗೆ ಗೊತ್ತಿಲ್ಲ, ಆದರೆ ಅನುಭವಿಸ್ತಿರ್ತಾರೆ.
ಹ್ಮ್.
ನನಗೆ ಯಾಕೋ ಮಲ್ಕೊಂಡಾಗ ಮೂಗು ಕಟ್ಕೊಳ್ಳುತ್ತೆ, ಆವಾಗ ಅವಾಗ ನೆಗಡಿ ಆಗ್ತಾ ಇರ್ತದೆ, ಸೊ ಮನಸ್ಸಿಗೆ ಒಂದೊಂದು ಸಲ ಭಯ ಆಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಹಲವಾರು ಕೊರತೆಗಳು ಮಾತಾಡ್ತಾ ಹೋಗ್ತೀವಿ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲವೂ ಕೂಡ ಉಸಿರಾಟದ ವೈಪರೀತ್ಯ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ರಿಪೇರಿ ಇಲ್ಲ, ತುಂಬ ಕಷ್ಟ ಇದೆ.
ಹ್ಮ್.
ಯಾವ ಆ್ಯಂಗಲ್ ಆದರೂ ರಿಪೇರಿ ಇಲ್ಲ. ಯಾವಾಗ ರಿಪೇರಿ ಇಲ್ಲ ಅಂದರೆ ಮಲಗೋ ಆ್ಯಂಗಲ್ ಚೆನ್ನಾಗಿಲ್ಲ.
ಹ್ಮ್.
ಅದನ್ನು ಕ್ರಮೇಣ ಹೇಳ್ತಾ ಹೋಗೋಣ.
ಹ್ಮ್ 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 ಹ್ಮ್.
ಮಲಗಬೇಕಾದ್ರೆ ಗಂಡ ಹೆಂಡತಿ ಸಮಸ್ಯೆ ಉತ್ಪತ್ತಿಯಾಗೋದೇ ಮಲಗೋ ಆ್ಯಂಗಲಿಂದಾನೆ ಅಂತ ನಮಗೇನು ಗೊತ್ತಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಂಚ ಎಷ್ಟು ಮಟ್ಟಕ್ಕೆ ಸರಿ, ಗೋಡೆಗೂ ಮಂಚಕ್ಕೂ ಲಿಂಕ್ ಹೇಗಿರಬೇಕು, ಇದು ಅಷ್ಟು ಸುಲಭವಾದ ವಿಷಯ ಅಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೆ ಇದಕ್ಕೆಲ್ಲವೂ ಕೂಡ ಅರ್ಥಗರ್ಭಿತವಾದ ವಿಚಾರ ಹೇಳಿದಾಗ ಆ ಸಂದರ್ಭಕ್ಕೆ ಅದನ್ನು ಹೇಳೋಣ.
ಹ್ಮ್.
ಈಗ ನಮಗೆ ಆ ಬೆನ್ನಿನ ಭಾಗ ಚಾಪೆ ಮೇಲೆ ಮಲಗಿದಾಗ, ಅದಕ್ಕೆ ಪ್ರಥಮ ಋತುವಾದಾಗ ತೆಂಗಿನ ಗರಿ ಚಾಪೆ ಮೇಲೆ ಮಲಗಬೇಕು ಅಂತ ಹೇಳುತ್ತೆ ಶಾಸ್ತ್ರದತ್ತಿಯಾಗಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಚಾಪೆ ಮೇಲೆ ಕಡ್ಡಿ ಇರುತ್ತಲ್ಲ, ಆ ಉದ್ದೇಶಕ್ಕೆ.
ಹೌದೌದು.
ಅದು ಇವಾಗ ನೀವು ಹೇಳ್ದಂಗೆ ಮೊನ್ನೆ ಹೇಳ್ದಂಗೆ ಗ್ರಾಮೀಣದಲ್ಲಿ ಇರಬಹುದೇನೋ, ಇಲ್ಲ ಅಂತ ಕೇಳಂಗೂ ಇಲ್ಲ, ಅದು ಹೇಳ್ತರಕ್ಕೂ ಆಗಲ್ಲ.
ಹೌದು.
ಹಾಗಾಗಿ ಆ ಒಂದು ಸಮಯದಲ್ಲಿ ಆ ರೀತಿಯಾಗಿ ಊರ್ಧ್ವಮುಖವಾದ ಮಲಗ್ತಕ್ಕಂಥ ಆ್ಯಂಗಲ್ಲಿಂದ ಆ ಯಮ್ಮನ ಉಸಿರಾಟ ವೈಪರೀತ್ಯ ರಿಪೇರಿ ಆಗತ್ತೆ.
ಹ್ಮ್. ಹ್ಮ್ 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 ಹ್ಮ್.
ಅಂದರೆ ಭೂಮಿಯಲ್ಲಿ ವಾತ ಮತ್ತು ಪಿತ್ತ ಅಂತಕ್ಕಂಥದ್ದು ನಮಗೆ ತುಂಬ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು.
ಹ್ಮ್.
ವಾತಭಾಗ ಅಂತಕ್ಕಂಥದ್ದೇ ಕೆಳಭಾಗದಲ್ಲಿ ಇರ್ತಕ್ಕಂಥ ಹಿಂಸೆ ಕೊಡ್ತಾ ಇರ್ತಕ್ಕಂಥದ್ದು. ಓವರಾಲ್ ಎಲ್ಲ ವಿಚಾರಕ್ಕೂ ಬರುತ್ತೆ ಆ ವಾತ.
ಹ್ಮ್.
ಹೆಂಗಸಿಗೆ ಟೋಟಲಿ ಗರ್ಭಕೋಶ ಅಂತಕ್ಕಂಥ ವಿಚಾರದಿಂದ ಹಿಡಿದು ಎಲ್ಲ ಭಾಗಕ್ಕೆ ತೊಂದರೆ ಕೊಡ್ತಕ್ಕಂಥದ್ದೇ ವಾತರೋಗ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಆದರೆ ಈ ವಾತ ಮತ್ತು ಪಿತ್ತ ಮಧ್ಯದಲ್ಲಿ ಕಫ ಇದೆ, ಅದು ಸದ್ಯಕ್ಕೆ ಅದು ಊಟದಿಂದ ಉತ್ಪತ್ತಿ ಆಗ್ತಕ್ಕಂಥದ್ದು. ಈ ವಾತ ಪಿತ್ತ ಅಂತಕ್ಕಂಥದ್ದನ್ನು ಮಲಗೋ ಆ್ಯಂಗಲನ್ನೇ ರಿಪೇರಿ ಮಾಡ್ಕೋಬೇಕು.
ಹ್ಮ್.
ಅಂದರೆ ಉಸಿರಾಟ ಪ್ರಕ್ರಿಯೆಯನ್ನು ಅದೇ ಆಲ್ಟ್ರೇಷನ್ ಮಾಡ್ಕೊಳ್ಳುತ್ತೆ, ನೀವೇನು ಮಾಡ್ಕೋಬೇಕಾಗಿಲ್ಲ. ಅದು ಹೇಗಾಗತ್ತೆ ಅದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನೀವು ಮಲಗೋ ಆ್ಯಂಗಲಲ್ಲಿ ಯಾರೇ ಆಗಲಿ ಮಲ್ಕೊಂಡಾಗ ಸ್ವಲ್ಪ ಕಾಮನ್ ಆಗಿ ಮಲಗೋ ಅಭ್ಯಾಸ ಇರುತ್ತೆ, ಮಲ್ಕೊಂಡಿರ್ತಾರೆ.
ಹ್ಮ್.
ಮಲ್ಕೊಂಡು ನಿದ್ದೆ ಬಂದ ತಕ್ಷಣ ಅವರು ಬದಲಾವಣೆ ಆಗಿರ್ತಾರೆ. ಕಾಲು ಮಡಿಸ್ಕೊಂಡಿರೋದು ಅಥವಾ ಕಾಲು ಎರಡು ಮೇಲೆ ಹತ್ಕೊಂಡಿರೋದು ಅಥವಾ ಇನ್ನೊಬ್ಬರ ಮೇಲೆ ಹಾಕೋದು ಅಥವಾ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಇದೆಲ್ಲ ಏನು ಅಂದರೆ ಹೃದಯ ಕೆಲಸ ಮಾಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್.
ನಿಮ್ಮ ಇಷ್ಟದಂತೆ ಮಲಗಕ್ಕೆ ಹೃದಯ ಬಿಡಲ್ಲ, ಅದಕ್ಕೆ ಅನುಕೂಲಕ್ಕೆ ಹೇಗೆ ಬೇಕು ದೇಹವನ್ನು ಹಾಗೆ ಪಳಗಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಕೆಲಸ ಅಲ್ಲ, ಹೃದಯದ ಕೆಲಸ.
ಹ್ಮ್.
ಸ್ವಲ್ಪ ಯೋಚನೆ ಮಾಡಿಮ್ಮ, ದೇವ್ರನ್ನ ಗುಡಿಯಲ್ಲಿ ಹುಡ್ಕಕ್ಕೆ ಹೋಗ್ತೀವಿ, ಒಳಗಡೆ ಇರ್ತಕ್ಕಂಥ ಭಗವಂತ ನಮ್ಮ ದೇಹವನ್ನು ಹೇಗೆ ಟ್ರಸ್ಟ್ ಮಾಡ್ತಾರೆ ಅಂತ ನಮಗರಿವಿಲ್ಲದೆ.
ಹ್ಮ್. ಹ್ಮ್.
ಆಮೇಲೆ ಬೆಳಗ್ಗೆ ಸುಮಾರು ಜನ ಹೇಳ್ತಾರೆ, ನೀನೇನು ಮಲ್ಕೊಳ್ಳೋ ಅಭ್ಯಾಸ ಅಷ್ಟು ಚೆನ್ನಾಗಿಲ್ಲ, ತೂ ಎಷ್ಟು ಕೆಟ್ಟದಾಗ ಮಲ್ಕೋತೀಯಲ್ವಾ ಅಂತಾರೆ. ಆದರೆ ಆ ರೀತಿ ಮಲ್ಕೊಳ್ಳದೆ ಇದ್ದರೆ ಕುತ್ತಿಗೆ ಯಾವುದೋ ಆ್ಯಂಗಲ್ ಇರುತ್ತೆ.
ಹೌದೌದು.
ಅವರಿಗೆ ನಿದ್ದೆ ಬರಬೇಕು ಒಟ್ಟಿನಲ್ಲಿ ಆ ಥರ ಬೆಂಡ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾರೆ.
ಹ್ಮ್ ಅಂದ್ರೆ ಮಲಗೋ ಭಂಗಿ ಅಷ್ಟೊಂದು ಮುಖ್ಯ ಅಂತ ಆಯ್ತು.
ಹಂಗ್ ತೊಂಬತ್ತು ಭಾಗ ಮಲಗೋ ಭಂಗಿಯಿಂದ ಇವತ್ತು ಮಾನಸಿಕ ದೈಹಿಕವಾದ ಸಮಸ್ಯೆಲಿರ್ತಕ್ಕಂಥದ್ದಕ್ಕೆ ಇದಕ್ಕೆ ಔಷಧ ಇಲ್ಲದೆ ಬದುಕಬೇಕು ಅಂದರೆ ಈ ವಿಚಾರವನ್ನು ಮೊದಲು ತಿಳ್ಕೋಬೇಕು.
ಹ್ಮ್ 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 ಓಕೆ.
ಇದನ್ನು ಕೇಳಕ್ಕೆ ತುಂಬ ಸರಳ, ಆದರೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಕಷ್ಟ ಇದೆ.
ಹ್ಮ್
ಸಡನ್ನಾಗಿ ಅಭ್ಯಾಸ ಮಾಡ್ಕೊಳಕ್ಕಾಗಲ್ಲ.
ಹ್ಮ್
ಆದರೂ ಬಿಡಬಾರ್ದು ನಾವು.
ಹ್ಮ್
ಏನೇನೋ ಕಷ್ಟಪಟ್ಟು ಏನೇನೋ ತಿಂತೀವಿ, ಕುಡಿತೀವಿ, ಒಳ್ಳೇದಾಗಲಿ ಅಂತ.
ಹ್ಮ್
ಹಾಗಾಗಿ ನಮಗೋಸ್ಕರವಾಗಿ ನಮ್ಮಲ್ಲೇ ಇರ್ತಕ್ಕಂಥ ನಮ್ಮ ದೇಹವನ್ನು ಯಾಕೆ ಬಳಸ್ಕೋಬಾರ್ದು?
ಹ್ಮ್
ಈ ಪ್ರಕ್ರಿಯೆ ಪ್ರತಿಯೊಬ್ಬರು ತಿಳ್ಕೊಂಡಾಗ ಈ ರೀತಿಯಾಗ ಮಲಗ್ತಕ್ಕಂತಹ ವಿಚಾರದಲ್ಲಿ ನಿಜಕ್ಕೂ ಸಾಧ್ಯ ಅನ್ನೋದೇ ಆದರೆ ನಾವು ಅದನ್ನು ಸಾಬೀತುಪಡಿಸೋಕ್ಕೆ, ನಾವು ಹೇಳ್ಕೊಡೋಕ್ಕೆ ರೆಡಿ ಇರ್ತೇವೆ.
ಹ್ಮ್ ಹ್ಮ್
ಅದನ್ನು ಕಂಡಿಡಿದು ಅವರೇ ಪ್ರತ್ಯಕ್ಷವಾಗಿ ಹೇಳ್ಬೋದು ಇದರಲ್ಲಿ ಎಷ್ಟು ಸತ್ಯ ಇದೆ ಅಂತ.
ಹ್ಮ್ ಅಂದ್ರೆ ಅವ್ರ ಅನುಭವಕ್ಕೆ ತಗೊಳ್ಳಿ ಅಂತ ನೀವು ಅನ್ನೋದು.
ತಗೊಳ್ಳೇಬೇಕು. ತಗೊಳ್ಳಿಲ್ಲ ಅದು ಯಾವುದೇ ಆಗಲಿ, ಈಗ ನಾವು ಮಾಡಿ ಅಂತ ಪ್ರಯತ್ನ ಮಾಡೋದು ಬೇಡ, ಪ್ರಯತ್ನ ಮಾಡಿ.
ಹ್ಮ್ ಹ್ಮ್
ಈಗ ಈ ನೋವಿನ ಸಂಕಟದಿಂದ ಬೇಕಾದಷ್ಟು ಜನ ಬಳಲ್ತಾ ಇದ್ದಾರೆ, ತುಂಬ ಜನ ಬಳಲ್ತಾ ಇದ್ದಾರೆ.
ಹ್ಮ್ ಹೌದೌದು, ಹ್ಮ್
ಅದರಲ್ಲೂ ಆ ಟೈಮಲ್ಲಂತೂ ಜೊತೆಗೆ ಇನ್ನೊಂದು ಸೇರ್ಕೊಳ್ಳುತ್ತೆ ಹೊಟ್ಟೆ ನೋವು, ಹೌದಲ್ಲ?
ಹ್ಮ್ ಹೌದು.
ಇದನ್ನು ಹೇಳ್ಕೊಳಕ್ಕಾಗಲ್ಲ.
ಹ್ಮ್
ಆ ಹಿಂಸೆ ಎಷ್ಟಿರುತ್ತೆ ಅಂದರೆ, ಅದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಗಂಡ ಹೆಂಡತಿ ಪ್ರೀತಿ ಜಾಸ್ತಿ ಆಗೋಕ್ಕೆ ಆ ಮೂರು ದಿನದ ಗಂಡನ ಕೈಯಿಂದ ಮಾಡೋ ಅಡುಗೆ ಹೆಂಡತಿ ಊಟ ಮಾಡಲಿ ಪ್ರೀತಿ ಜಾಸ್ತಿ ಆಗತ್ತೆ ಅನ್ನೋದು ಒಂದು, ಅದು ಕೂಡ ಇಟ್ಟಿರ್ತಕ್ಕಂಥ ಹಿರಿಯರು ಎಷ್ಟು ಚೆನ್ನಾಗಿದೆ ಮೆಸೇಜ್.
ಹ್ಮ್ ಹ್ಮ್ ಹೌದು ಹೌದು.
ಗಂಡನ ಕೈಲಿ ಊಟ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಸಂಬಂಧ, ಒಂದು ದಾಂಪತ್ಯ ಅಂದರೆ ಎಷ್ಟು ಅರ್ಥಗರ್ಭಿತವಾಗಿ, ಎಷ್ಟು ಅರ್ಥವಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಟಿದ್ದಾರೆ ಅಂದರೆ, ಇದನ್ನು ನಾವು ಧರ್ಮ ಅಂತಕ್ಕಂಥದ್ದನ್ನು ಏನು ಮಾಡ್ತಾ ಇದ್ದೀವಿ ಅಂದರೆ ಸೈಡ್ಗೆ ಹಾಕ್ತಾ ಇದ್ದೀವಿ ನಾವು.
ಹ್ಮ್ ಹ್ಮ್.
ಧರ್ಮದ ಮೂಲ ಉದ್ದೇಶ ನಮ್ಮ ದೇಹವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದೇ ಧರ್ಮದ ಮೂಲ ತತ್ವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.